ಪ್ರತಿದಿನ ದೇವರ ವಾಕ್ಯ.
ಫಿಲಿಪ್ಪಿಯವರಿಗೆ 3ನೇ ಅಧ್ಯಾಯ 6 ಮತ್ತು 7ನೆಯ ವಾಕ್ಯಗಳು. ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನಾಗಿರುವೆನೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಭೂಲೋಕಕ್ಕೆ ಬರುವಾಗ ಯಾವ ರೀತಿಯಾಗಿ ಬಂದನು ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿ ಸಮಾನನೆಂಬಂತ ಅಮೂಲ್ಯವಂತ ಪದವಿಯನ್ನ ಹೊಂದಿದವನಾಗಿದ್ದರೂ ಕೂಡ ಅದನ್ನು ಬಿಡಲೊಲ್ಲೆನು ಎಂಬುದಾಗಿ ಹೇಳದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನ ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಮನುಷ್ಯರಿಗೆ ಸದೃಶನಾಗಿ ಇಲ್ಲಿ ಭೂಲೋಕದಲ್ಲಿ ದೊಡ್ಡ ಅರಸನಂತೆ, ದೊಡ್ಡ ರಾಜನಂತೆ ವೈಭೋಗದಲ್ಲಿ ಜೀವಿಸಲಿಲ್ಲ. ಎಲ್ಲರಿಂದ ತಿರಸ್ಕರಿಸಲ್ಪಟ್ಟಂತ, ಎಲ್ಲರಿಂದ ತಳ್ಳಲ್ಪಟ್ಟಂತ, ಅವಮಾನಪಡಿಸಲ್ಪಟ್ಟಂತ ಘೋರವಾಂತ ಮರಣವನ್ನು ಕೂಡ ಅನುಭವಿಸುವ ಹಾಗೆ ತನ್ನನ್ನು ಪೂರ್ಣವಾಗಿ ಒಪ್ಪಿಸಿಕೊಟ್ಟನು. ಅಂದ್ರೆ ಸರ್ವಶಕ್ತನಾಗಿರುವಂಥ ದೇವರು, ಆತನ ಮಾತಿಗೆ ಎಲ್ಲವೂ ಕೂಡ ನೆರವೇರುತ್ತದೆ, ಎಲ್ಲವೂ ಕೂಡ ಉಂಟಾಗುತ್ತದೆ. ಅಷ್ಟು ಉನ್ನತನಾಗಿರುವಂಥ ದೇವರು ಎಲ್ಲವನ್ನೂ ಕೂಡ ಬಿಟ್ಟು ತ್ಯಜಿಸಿ ಮನುಷ್ಯನಾಗಿ ಬಂದದ್ದು ಮಾತ್ರವಲ್ಲ, ಮನುಷ್ಯರಿಂದಲೇ ಬಾಧೆಗೊಳಗಾಗುವಷ್ಟು ಮಟ್ಟಿಗೆ ತನ್ನನ್ನ ತಗ್ಗಿಸಿಕೊಂಡನು. ಅದಕ್ಕೆ ಕಾರಣ ನನ್ನನ್ನು ನಿಮ್ಮನ್ನು ರಕ್ಷಿಸಬೇಕು ಎಂಬುದಾಗಿ. ಅಂದ್ರೆ ತಂದೆ ಒಂದು ಚಿತ್ತವನ್ನ ಇಟ್ಟಾಗ ಅದನ್ನ ನೆರವೇರಿಸುವುದಕ್ಕಾಗಿ ಯೇಸು ಕ್ರಿಸ್ತನು ತನ್ನನ್ನು ಇಷ್ಟರ ಮಟ್ಟಿಗೆ ತಗ್ಗಿಸಿಕೊಂಡನು. ಆ ಉದ್ದೇಶವು ನೆರವೇರಿದ ಕೂಡಲೇ ಯೇಸು ಕ್ರಿಸ್ತನು ಪುನಃ ತನ್ನ ಮಹಾ ಪದವಿಯಲ್ಲಿ ಔನ್ನತವಾದಂಥ ಶ್ರೇಷ್ಠತೆಯಲ್ಲಿ ಆಸನಾರೂಢನಾಗಿ ಆಳ್ವಿಕೆಯನ್ನು ಮಾಡುತ್ತಾ ಇದ್ದಾನೆ, ಮುಂದೆಯೂ ಕೂಡ ಮಾಡುತ್ತಾನೆ. ಯುಗ ಯುಗಾಂತರಗಳಲ್ಲಿಯೂ ನೆಲೆಗೊಳ್ಳುವಂಥ ಸಿಂಹಾಸನವನ್ನ ಆತನು ಹೊಂದಿದ್ದಾನೆ. ಈಗ ಯೋಚಿಸಿ, ಯೇಸು ಕ್ರಿಸ್ತನು ಇಷ್ಟೆಲ್ಲ ಮಾಡಿರುವಾಗ ನೀವು ಆತನಿಗೆಂದು ಏನನ್ನ ಮಾಡುತ್ತಾ ಇದ್ದೀರಾ? ಆತನೊಂದು ವಿಷಯವನ್ನ ಹೇಳುವಾಗ, ಆತನೊಂದು ಕಾರ್ಯವನ್ನು ನಿಮಗೆ ತಿಳಿಸುವಾಗ, ಒಂದು ಉದ್ದೇಶವನ್ನ ಪ್ರಕಟಿಸುವಾಗ ಎಷ್ಟೆಲ್ಲ ಯೋಚಿಸುತ್ತೀರಾ, ಎಷ್ಟೆಲ್ಲ ಹಿಂಜಾರುತ್ತೀರಾ? ಅದನ್ನು ಮಾಡದೇ ಇರುವುದಕ್ಕೆ ಏನೆಲ್ಲ ಕಾರಣಗಳನ್ನ, ಏನೆಲ್ಲ ಸಬೂಬುಗಳನ್ನ ಹೇಳಿಕೊಂಡು ದೇವರನ್ನ ಬಿಟ್ಟು ಹೋಗುತ್ತೀರಾ? ಈ ರೀತಿಯಾಗಿ ಮಾಡಿಕೊಂಡು ನನಗೆ ದೇವರು ಉನ್ನತವಾದಂಥ ಆಶೀರ್ವಾದಗಳನ್ನು ಕೊಡುತ್ತಾರೆ, ಉನ್ನತವಾದಂಥ ಸ್ಥಾನವನ್ನು ಕೊಡುತ್ತಾರೆ, ಪರಲೋಕದಲ್ಲಿ ನಿತ್ಯ ಜೀವನ ಕೊಡುತ್ತಾರೆಂಬುದಾಗಿ ಹೇಳಿಕೊಂಡಿದ್ದರೆ ಅದು ಸುಳ್ಳಾಗಿ ಕೂಡ ಹೋಗಬಹುದು. ಕಾರಣ ವಾಕ್ಯದಲ್ಲಿ ಯೇಸು ಕ್ರಿಸ್ತನೇ ಸ್ಪಷ್ಟವಾಗಿ ಹೇಳಿದ್ದಾನೆ, ನನ್ನನ್ನು ಸ್ವಾಮಿ ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕ ರಾಜ್ಯಕ್ಕೆ ಸೇರಲಾರರು. ಯಾರು ತಂದೆಯ ಉದ್ದೇಶವನ್ನ ನೆರವೇರಿಸುತ್ತಾರೋ ಅವರು ಮಾತ್ರವೇ ಪರಲೋಕ ರಾಜ್ಯವನ್ನು ಪ್ರವೇಶಿಸುವಂಥದ್ದು ಎಂಬುದಾಗಿ. ಆದ್ದರಿಂದ ಈ ದಿವಸಗಳಲ್ಲಿ ಯೇಸು ಕ್ರಿಸ್ತನನ್ನ ಮಾದರಿಯಾಗಿಟ್ಟುಕೊಳ್ಳಿ. ಆತನು ಬಹಳ ಉನ್ನತದಲ್ಲಿದ್ದರೂ ಕೂಡ ಎಲ್ಲವನ್ನೂ ಕೂಡ ಬಿಟ್ಟು ಬಹಳ ದೀನಾವಸ್ಥೆಯಲ್ಲಿ ಇಹಲೋಕದಲ್ಲಿ ಜೀವಿಸಿ ತಂದೆಯ ಉದ್ದೇಶವನ್ನ ನೆರವೇರಿಸಿರುವಾಗ ಆತನ ಹೆಜ್ಜೆ ಜಾಡುಗಳನ್ನು ಹಿಂಬಾಲಿಸುತ್ತಾ ಆತನನ್ನ ಮಾದರಿಯಾಗಿಟ್ಟುಕೊಂಡು ನಾವು ಜೀವಿತವನ್ನು ನಡೆಸುವುದಾದರೆ ತಂದೆಯ ಚಿತ್ತ ಏನೆಂಬುದಾಗಿ ಕೇಳಿ ಅದನ್ನ ನೆರವೇರಿಸುವುದಕ್ಕೆ ಬೇರೆ ಏನನ್ನು ಬೇಕಾದರೂ ಬಿಟ್ಟು ಮುನ್ನಡೆಯುವುದಾದರೆ ತಂದೆಯು ಅಂಥವರ ಜೀವಿತದಲ್ಲಿ ಸಂತೋಷ ಪಡುತ್ತಾನೆ. ಯೇಸು ಕ್ರಿಸ್ತನನ್ನ ಮಾನಿಸಿದ ಹಾಗೆ ಅಂಥವರ ಜೀವಿತಗಳನ್ನು ಕೂಡ ವಿಶೇಷವಾಗಿ ಮಾನಿಸುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಚಿತ್ತದಿಂದ ಹಿಂಜಾರುವಂಥ ಕಾರಣಗಳನ್ನು ಹೇಳಿಕೊಂಡು ಕೂರದೆ ಕ್ರಿಸ್ತನನ್ನ ದೃಷ್ಟಿಸಿ ಆತನ ಹಾಗೆ ಜೀವಿಸುವುದಕ್ಕೆ ನಿಮ್ಮನ್ನ ಪೂರ್ಣವಾಗಿ ಒಪ್ಪಿಸಿಕೊಡಿ. ಈ ದಿವಸದಿಂದಲೇ ಕರ್ತನು ತನ್ನ ಬಲದಿಂದಲೂ ಕೃಪಾ ವರಗಳಿಂದಲೂ ತುಂಬಿಸಿ ನಿಮ್ಮನ್ನು ಉಪಯೋಗಿಸಬೇಕಾದಂಥ ಸ್ಥಳದಲ್ಲಿ ಉಪಯೋಗಿಸಬೇಕಾದ ರೀತಿಗಳಲ್ಲಿ ಉಪಯೋಗಿಸುತ್ತಾರೆ. ಆತನ ಮಹಿಮೆಯು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ತೋರಿ ಬರಲಿದೆ. ಆತನಿಗೋಸ್ಕರ ಪ್ರಕಾಶಿಸುವಂತ ವಿಶೇಷವಾದಂಥ ಜೀವಿತವನ್ನ ಮುನ್ನಡೆಸಬಹುದು. ಆ ರೀತಿಯಾಗಿ ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಉನ್ನತನಾಗಿದ್ದಂಥ ದೇವರಿಗೆ ಸರಿಸಮಾನವಾಗಿದ್ದಂಥ ಪದವಿಯಲ್ಲಿದ್ದಂಥ ಯೇಸುವೆ ಎಲ್ಲವನ್ನು ಕೂಡ ಬಿಟ್ಟು ದಾಸನ ರೂಪವನ್ನು ಧರಿಸಿ ಮನುಷ್ಯರಿಗೆ ಸದೃಶ್ಯವಾದುದು ಮಾತ್ರವಲ್ಲ, ಮನುಷ್ಯರಿಂದ ಬಾಧೆಗೊಳಗಾಗುವಂಥ, ನಿಂದೆಗೊಳಗಾಗುವಂಥ ಅಲ್ಪವಾದಂಥ ಜೀವಿತವನ್ನು ಕೂಡ ನಡೆಸುವುದಕ್ಕೆ ನಿನ್ನನ್ನು ಒಪ್ಪಿಸಿಕೊಟ್ಟು ಮರಣವನ್ನು ಕೂಡ ಹೊಂದಿ ನಂತರ ಅಪ್ಪ ಮೃತ್ಯುಂಜಯನಾಗಿ ಎದ್ದು ನೀನಿದ್ದಂಥ ಉನ್ನತ ಸ್ಥಾನದಲ್ಲಿ ಕೂತುಕೊಂಡೆ ನಿನ್ನ ಮಹಿಮೆಯನ್ನಪ್ಪ ಈಗಲೂ ತೋರ್ಪಡಿಸುತ್ತಾ ಇದೆಯಾ, ಇನ್ನು ಮುಂದೆಯೂ ಕೂಡ ಬಲವಾಗಿ ತೋರ್ಪಡಿಸುತ್ತೀಯ. ಅದಕ್ಕಾಗಿ ಯೇಸುವೆ ನಿನಗೆ ಸ್ತೋತ್ರಗಳನ್ನು ಸಮರ್ಪಿಸಿ ನಿನ್ನ ಹೆಜ್ಜೆ ಜಾಡುಗಳಲ್ಲಿ ಅಪ್ಪ ನಾವು ಕೂಡ ನಡೆಯುವುದಕ್ಕೆ ಸಮರ್ಪಿಸಿ ಕೊಡುತ್ತಾ ಇದ್ದೇವೆ. ನಿನ್ನ ಸ್ವಭಾವದಲ್ಲಿಯೂ ನಿನ್ನ ವಿಧೇಯತೆಯಲ್ಲಿಯೂ ಅಪ್ಪ ನಾವು ಕೂಡ ಮುನ್ನಡೆಯುವುದಕ್ಕೆ ನಮಗೆ ಸಹಾಯ ಮಾಡು. ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಈ ದಿವಸಗಳಲ್ಲಿ ತಂದೆಯ ಉದ್ದೇಶವನ್ನು ನೆರವೇರಿಸುವುದಕ್ಕೆ ತಮ್ಮನ್ನು ಒಪ್ಪಿಸಿಕೊಡಲಿ. ಅದನ್ನು ಪ್ರಕಟಿಸು ಕರ್ತನೆ, ಸ್ಪಷ್ಟವಾಗಿ ತಿಳಿಸು. ನಿನ್ನ ಮಕ್ಕಳು ಮಾಡಬೇಕಾದ ಕಾರ್ಯವು ಇಂಥದ್ದು ಎಂಬುದಾಗಿ ಅವರಿಗೆ ಸ್ಪಷ್ಟವಾಗಿ ಪ್ರಕಟವಾಗಲಿ. ಅದನ್ನು ಅನುಸರಿಸಿ ಅಪ್ಪ ಕಾರ್ಯಗಳನ್ನು, ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬರಿಗೂ ಕೃಪೆಯನ್ನು, ಬಲವನ್ನು ಅನುಗ್ರಹಿಸು. ನಿನ್ನ ಮಕ್ಕಳಪ್ಪ ನಿನಗೋಸ್ಕರ ಪ್ರಯೋಜನವಾಗಲಿ, ನಿನ್ನ ಮಹಿಮೆಗಳಾಗಿ ಶೋಭಿಸಲಿ. ಸಕಲ ಕೊರತೆಗಳನ್ನು ನೀಗಿಸಿ, ತಡೆಗಳನ್ನು ನೀಗಿಸಿ, ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲೋ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾನವನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.